ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಧಿಕ್ಕಾರ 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 ಧಿಕ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಜಿಂದಾಬಾದ್ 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 ಜಿಂದಾಬಾದ್! ಆತ್ಮಹತ್ಯೆ ಭಾಗ್ಯವನ್ನು ಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಆತ್ಮಹತ್ಯೆ ಭಾಗ್ಯವನ್ನು ಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗಾಗಲೇ ನಮಗೆ ತಿಳಿದೆ, ಒಂದೇ ಒಂದು ಅಭಿವೃದ್ಧಿ ಕಾರ್ಯವನ್ನ ಮಾಡದಂತ ಈ ಒಂದು ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದ ಹಣಕ್ಕೂ ಕೂಡ ಕನ್ನ ಹಾಕುವಂತಹ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮ ರಾಜ್ಯದ ಜನತೆಗೆ ಅವರು ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನ ಕೊಡಬೇಕಾಗ್ತದೆ. ಅದೇ ರೀತಿ ಮಾಡಬೇಕು ಅಂತ ಹೇಳಿ ನಾವು ಕೂಡ ಈ ಮೂಲಕ ಒತ್ತಾಯ ಮಾಡಿದ್ರು ಕೂಡ ಇಪ್ಪತ್ತಾರನೇ ತಾರೀಕು ಈಗಾಗಲೇ ನಾಲ್ಕು ದಿನ ಕಳೆದ್ರು ಕೂಡ ಆ ಒಂದು ಅದೇ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಕಾರಣಕ್ಕೂ ಮೀನಾಮೇಷ ಎಣಿಸದೆ ಈಗ ತತ್ಕ್ಷಣದಲ್ಲೇ ಸಿಬಿಐಗೆ ಪ್ರಕರಣ ವಹಿಸಬೇಕು. ಈ ಒಂದು ಡೆತ್ ನೋಟ್ ಅಲ್ಲಿ ಬರೆದಿಟ್ಟಿರುವಂತಹ ಸಚಿವರ ಹೆಸರನ್ನು ಹೇಳಿರುವಂತಹ ಸಚಿವರನ್ನ ಸಸ್ಪೆಂಡ್ ಮಾಡಬೇಕು. ಈ ಒಂದು ಅಧಿಕಾರಿಗಳ ಹೆಸರನ್ನ ಬರೆದಿಟ್ಟಿರುವಂತವ್ರನ್ನ ಸಸ್ಪೆಂಡ್ ಮಾಡಿ ತಕ್ಷಣ ಸಿಬಿಐಗೆ ಈ ಒಂದು ಪ್ರಕರಣವನ್ನು ವಹಿಸಬೇಕು ಅಂತೇಳಿ ಯುವ ಮೋರ್ಚಾ ತಂಡ ಈ ಒಂದು ಸಭೆಯ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದೆ.
ಧಿಕ್ಕಾರ ಧಿಕ್ಕಾರ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಅಧಿಕಾರ.
ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಂಗೆ, ಲೂಟಿಕೋರ ಡಿ ಕೆ ಶಿವಕುಮಾರ್ಗೆ, ಸಚಿವ ನಾಗೇಶ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಸಾವಿರಾರು ಕೋಟಿ ಹಗರಣ ಮಾಡುತ್ತಿರುವ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಭ್ರಷ್ಟ ಸಚಿವರಿಗೆ, ಭ್ರಷ್ಟ ಸಚಿವರಿಗೆ. ಭಾರತ್ ಮಾತಾ ಕಿ.
ಹಾಕಿ ಈ ಒಂದು ಪ್ರತಿಭಟನೆಯ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿಜೆಪಿ.